ರೈತರನ್ನ ಕೀಳಾಗಿ ಕಾಣುವ ಉಸ್ತುವಾರಿ ಮಂತ್ರಿ ನಮಗೆ ಬೇಡ ಅಂತ ಇದೀಗ ರೈತ ಮುಖಂಡ ಮಲ್ಲಿಕಾರ್ಜುನ ಬಳ್ಳಾರಿ ಆಕ್ರೋಶ ಹೊರಹಾಕಿದ್ದಾರೆ. ಹಾವೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಶಿವಾನಂದ ಪಾಟೀಲ್ ರೈತರ ಬಗ್ಗೆ ಹಗುರವಾಗಿ ಮಾತನಾಡುವ ಮೂಲಕ ರೈತ ಸಮುದಾಯಕ್ಕೆ ಅವಮಾನವನ್ನ ಮಾಡಿದ್ದಾರೆ ಅಂತ ರೈತ ಮುಖಂಡ ಮಲ್ಲಿಕಾರ್ಜುನ ಬಳ್ಳಾರಿ ಇದೀಗ ಹಾವೇರಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಈ ಕುರಿತು ಮಾತನಾಡಿರುವ ಅವರು, ರೈತ ಕುಲದ ಬಗ್ಗೆ ಕೀಳು ಭಾವನೆಯಿಂದ ಮಾತನಾಡಿರುವ ಸಚಿವರ ವರ್ತನೆಯನ್ನ ರೈತ ಸಂಘ ಖಂಡಿಸಲಿದ್ದು, ಉಸ್ತುವಾರಿ ಸಚಿವರು ನಮ್ಗೆ ಬೇಡ, ಸ್ಥಳೀಯರನ್ನ ಸಚಿವರನ್ನಾಗಿ ನಿಯೋಜನೆ ಮಾಡಬೇಕು, ಇಲ್ಲವಾದ್ರೆ ಸಚಿವರ ಹೇಳಿಕೆ ವಿರುದ್ಧ ಹೋರಾಡುವ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ಸಚಿವ ಶಿವಾನಂದ ಪಾಟೀಲ್ ಏನದಾರಲ್ಲ, ಅವ್ರ ಬಗ್ಗೆ ಮಾತಾಡೋಕೆ ನಮಗೆ ಅಸಹ್ಯ ಅನ್ನಿಸ್ತದೆ. ಯಾಕಂದ್ರೆ ಅವರು ಶಾಸಕರು ಸಚಿವರಾಗೋದಲ್ಲ, ಶಾಸಕರಾಗಕ್ಕೂ ಯೋಗ್ಯ ಇಲ್ಲ. ಆದರೂ ಅವ್ರನ್ನ ಹೆಂಗೆ ಆರಿಸ್ಕಳಿಸಿದ್ರ ಇವತ್ತು ನಮ್ಮ ಸಚಿವರಾಗ್ಯಾರ. ಅವರು ರೈತರ ಬಗ್ಗೆ ಭಾಳ ಕೀಳುವಾಗಿ ಮಾತಾಡ್ಯಾರ. ಹಿಂದೂ ಸರ್ಕಾರ 2 ಲಕ್ಷದದ್ದು 5 ಲಕ್ಷ ಕೊಡಕತ್ತ ರೈತರು ಅಂದದಕ್ಕೆ ಆತ್ಮಹತ್ಯೆ ಹೆಚ್ಚಾದವು ಅಂದರು ಹಿಂದೆ. ಅವಾಗ ನಾವು ಹಾವೇರಿ ಜಿಲ್ಲಾ ರೈತ ಸಂಘ ಪೂರ್ಣವಾಗಿ ಅವ್ರನ್ನ ಖಂಡಿಸಿದ್ವಿ. ಅವರು ಎಚ್ಚೆತ್ಕೊಂಡು ನಮ್ಮ ಹಾವೇರಿಯ ಎಲ್ಲ ಶಾಸಕರನ್ನು ಕರ್ಕೊಂಡು ಐಬಿಗೆ ಬಂದು, ನಾನು ಹಂಗೆ ಮಾತಾಡಿಲ್ಲ, ಕ್ಷಮೆ ಇರಲಿ, ಹಂಗೆ ಏನಾರ ನಿಮಗೆ ನೋವಾಗಿದ್ರೆ ಅದನ್ನು ಪ್ರಶ್ನೆಯರು ಏನೋ ತಿರುಚಾರ, ನಾನು ಯಾವ ಕಾರಣಕ್ಕೂ ಹಂಗೆ ಮಾತಾಡಿಲ್ಲ ಅಂತೇಳಿ ನಮ್ಮನ್ನು ಮಾತಾಡಿದ್ದು ಕ್ಷಮೆ ಇರಲಿ ಅಂತ ಹೇಳೋದರು ಅವರ. ಇವತ್ತು ಮತ್ತೊಂದು ಹೇಳಿಕೆ ಕೊಟ್ಟು ವಿವಾದ ಮಾಡ್ಕೊಂಡ. ಅಲ್ರಿ, ಯಾರು ಬರಗಾಲ ಕಾಯ್ತಿದ್ದಾರ್ರಿ, ಯಾರು ಸಾಲ ಮನ್ನಾ ಕಾಯ್ತಿದ್ದಾರೆ? ಅದು ಇವ್ರು ಕೂಡ ಪರಿಹಾರ 2000 ಸಂಬಂಧ ಕಾಯ್ಕೆ ಕುಂತಾರ ಅಂತ ಮಾತಾಡ್ತಾರ ಅಂದ್ರೆ ಇದು ಭಾಳ ಕೀಳುವಾದ ದೃಷ್ಟಿ. ಇವರು ಅದಕ್ಕೆ ಯೋಗ್ಯರಲ್ಲ. ನಾವು ಯಾರೂ ಅದಕ್ಕೆ ಕಾಯ್ಕೆಂತ ಕುಂದ್ರಲ್ಲ. ಭೂಮಿಗೆ ಹಾಕಿದ್ದು ಬರಲಿ ಅಂತ ಕಾಯ್ಕೆಂತ ಕುಂದಿರ್ತೇವೆ ಹೊರತು ಮಳೆ ಬರಬಾರ್ದು ಅಂತ ಯಾರು ಕಾಯ್ಕೆಂತ ಕುಂತಿರಲ್ಲ. ನಾವು ಯಾರು ಬರಗಾಲನ ಆಚೆ ಪಡೋರಲ್ಲ, ಸಾಲ ಮನ್ನಾಕಂತೂ ಮೊದಲ ಆಸೆ ಪಡೋರಲ್ಲ. ಆದ್ರೆ ಇವರು ಪರಿಹಾರಕ್ಕೆ ಸಾಲ ಮನ್ನಾಕಂತಾರಲ್ಲ, ಅದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಇವರು ಶಾಸಕರಾಗ ಯೋಗ್ಯ ಇಲ್ಲ, ಸಚಿವರಾಗದಂತೂ ಮೊದಲ ಬೇಡ. ನಾವು ಸೀರಿಯಸ್ ಆಗಿ ಹೇಳ್ತೀವಿ, ಏನಾರ ಸರ್ಕಾರಕ್ಕೆ ರೈತ ಪರ ಅಂತ ವಿಚಾರ ಇದ್ರೆ, ರೈತರಿಗೆ ಏನಾರ ಸಹಾಯ ಮಾಡ್ಬೇಕು ಅನ್ನೋದಿತ್ತು ಅಂದ್ರೆ ಇವ್ರನ್ನ ಕೂಡಲೇ ತೆಗಿಬೇಕು. ನಮ್ಮಲ್ಲೇ 5 ಮಂದಿ ಶಾಸಕರದಾರ, ಅದ್ರಾಗ ಯಾರನ್ನಾರ ಒಬ್ರನ್ನ ಸಚಿವರು ಮಾಡಲಿ ಅಂತ ಒತ್ತಾಯ ಮಾಡ್ತಾ BJPಯವರು ಇವ್ರ ಬಗ್ಗೆ ಮಾತಾಡಕ್ಕೆ ಹೋಗ್ತಾರ. ಇವ್ರು ಹಿಂಗೆ ಮಾತಾಡಿದ್ರು ಹಂಗೆ ಮಾತಾಡಿದ್ರು, ತಾವು ಮೊದಲು ಸುದ್ದಿಲ್ಲ. ಪರಿಹಾರ ಕೊಡಾಕ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಏನೈತಿ ಅದನ್ನು ಇವತ್ತಿಗೆ ಕೊಡ್ಬೇಕಾಗಿತ್ತು. ಇಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿ ಅಂತೇಳಿ ಅವರು ಕೊಡ್ತಾ ಇಲ್ಲ. ಇವ್ರಿಗೆ ಮುಜುಗರ ಆಗ್ಬೇಕಂತೇಳಿ ಇವರು ಆಲ MP election ಮಾಡೋ ಕಡೆ ಲಕ್ಷ್ಯ ಹೊಂಟ್ರ. ಕೇಂದ್ರ ಸರ್ಕಾರದವರು ಇದನ್ನು ಬಹಳ ತೀಕ್ಷ್ಣವಾಗಿ ಪರಿಗಣಿಸಬೇಕು. ಕೇಂದ್ರ ಸರ್ಕಾರದವರು ಕೂಡಲೇ ಈಗ ಯಾರು ರೈತರು ಬರಗಾಲದಾಗ ನಳಾಕತ್ಯಾರ ಅವರಿಗೆ ತಕ್ಷಣ ಪರಿಹಾರ ಕೊಡಬೇಕು, ಅದಕ್ಕೆ ಸ್ಪಂದಿಸ್ಬೇಕು. ಇಲ್ಲದೆ ಹೋದ್ರೆ ಎರಡೂ ಸರ್ಕಾರದ ವಿರುದ್ಧ ನಮ್ಮ ಹೋರಾಟ ಇರ್ತವು ಅಂತೇಳಿ ಈ ಮೂಲಕ.